ನಮಸ್ಕಾರ, welcome back to our YouTube channel Muttu Pradee Kannada vlogs. ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಚಿನಿ?
ಅಯ್ಯಮ್ಮ.
ಅಲ್ಲ, ಮಾಮಿಗೆ.
ಮಾಮಿ.
ಮಾಮಿಗೆ ಹೋಗ್ತಾ ಇದ್ದೀವಿ. ಹೇಗೆ ರೆಡಿ ಆಗಿದ್ದೀನಿ ಕೇಳು. ಹೇಗೆ ಕಾಣ್ತಿದ್ದೀನಿ ನೀನು?
ನೇಪಕ್ಕು.
ಮೇಕಪ್ ಇಲ್ಲ, ಮೇಕಪ್ ಏನು ಬೇಡ ನಿನಗೆ, ಹಂಗೆ ಸುಂದ್ರಿ.
ಇದು?
ನಾನು ಲಿಪ್ಸ್ಟಿಕ್ ಹಾಕೊಂಡಿದ್ದೀನಿ, ನೀನು?
ನೀನು ಇಲ್ಲ.
ನನ್ನ ತಮ್ಮ ಬಂದಿದ್ದಾನೆ, ಅದಕ್ಕೆ ಅಲ್ಲೋಗಿ ಕೂತ್ಕೊಬಿಟ್ಟವನೆ.
ನಾನು ಮತ್ತೆ.
ಅವನಿಗೆ ವೀಡಿಯೋಗೆ ಬರೋಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಹಿಂದೆ ಮುಂದೆ ಕೂತ್ಕೊಂಡ್ಬಿಟ್ಟವನೆ. ಹಿಂದೆ ಕೂತ್ಕೊಂಡ್ರೆ ಕಾಣಿಸ್ತೀನಿ ಅಂತ. ಸೊ ನಾನು ಹಿಂದೆ ಕೂತಿದ್ದೀನಿ. ಆ್ಯಕ್ಚುಲಿ ನಾನು ಬಿಡಲ್ಲ ಅವ್ರಿಗೆ, ಮಾಡಿ ಮಾಡ್ತೀನಿ ವೀಡಿಯೋದು.
ಮಾಮ.
ಮಾಮ. ನಾವಿವಾಗ ಗೊರವನಹಳ್ಳಿಗೆ ಹೋಗ್ತಾ ಇದ್ದೀವಿ. ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ Muttu Pradee Kannada vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏ ಸಾಂಗ್ ಆಫ್ ಮಾಡಿ, ಕಾಪಿ ರೈಟ್ ಬರುತ್ತೆ. ಚಿನಿ ನೋಡಿ, ಬಿಸಿಲಿಗೆ ಎಷ್ಟು ಬಾಟ್ಲ್ ಎತ್ಕೊಂಡಿದ್ದೀವಿ. ಹಿಂಗೋಗಿ ಹಂಗೆ ಬರೋದಕ್ಕೆ ಎಷ್ಟು ಬಾಟ್ಲು ಅಲ್ವಾ ಸೋನು?
ಲಾಕ್ ಮಾಡ್ದೇನೋ?
ಇಷ್ಟನಾ? ಲಾಕ್ ಮಾಡಿದೆ.
ಮಮ್ಮಿ, ಅದು ನೀಲ.
ಹ್ಞೂ.
ಇದು?
ಇದು ನೀರು ಕುಡಿಬಾರ್ದು, ಇದು ಹಳೆ ಬಾಟ್ಲು.
ಇದು?
ಅದು ಕುಡಿಬೋದು.
ಇದು?
ಅದು ಕುಡಿಬೋದು.
ಇದು?
ಕುಡಿಬೋದು, ಕುಡಿಬೋದು, ಕುಡಿಬೋದು. ಹೋಗ್ತಾ ಇದ್ದೀವಿ.
ಏ ಕುಲ್ಕು ಕುಲ್ಕ ಅಂತಾರೆ.
ಕುಲ್ಕ ಕುಲ್ಕ ಅಂತೈತೆ. ಮ್ಯೂಟ್ ಮಾಡಿ.
ಏಕೆ?
ಸ್ವಲ್ಪ ಮ್ಯೂಟ್ ಮಾಡಿ.
ತೂ.
ಕೂ ಕೀಕ್ ಅಂತದೆ. ಸೀಟ್ ಬೆಲ್ಟ್ ಹಾಕೊಳ್ಳಿ.
ಸೀಟ್ ಬೆಲ್ಟ್ ಹಾಕಡಿ.
ಹಾಕೊಳ್ಳಿ.
ಹಾಕೊಳ್ಳಿ.
ಹಾಕೊಳ್ಳಿ, ಹಾಕೊಳ್ಳಿ.
ಹಾಕೊಳ್ಳಿ.
ಹಾಕೊಳ್ಳಿ ಪಾಪ ಅನು.
ಹಾಕೊಳ್ಳಿ ಪಪ್ಪ. ಸೀಟ್ ಬೆಲ್ಟ್ ಪಪ್ಪ.
ಹ್ಞೂ.
ಸೀಟ್ ಬೆಲ್ಟ್ ಹಾಕೊಳ್ಳಿ.
ಹಾಕೋಣ ಇರಮ್ಮ.
ಹೈವೇಗೆ ಹೋದ್ಮೇಲೆ ಹಾಕತ್ತಾರೆ ಚಿನ್ನು. ಅಲ್ಲಿ ಹೈವೇಗೆ ಹೋದ್ಮೇಲೆ ಹಾಕೋತಾರೆ.
ಎಲ್ಲಿ?
ಇದು ಅಂತಂತೂ ಎಸಿನೇ ಆನ್ ಮಾಡಲ್ಲ.
ಅಲ್ಲಿ. ನನಗೆ AC ನಾನು ಇಲ್ಲದೆ ಹೋದಾಗ ಆನ್ ಮಾಡ್ಕೊಳ್ಳಿ, ನನಗೆ AC ಆಗಲ್ಲ.
ಕೆಟ್ಟೋಗ್ಬಿಡ್ತದೆ ಕಣೋ ಆನ್ ಮಾಡಿಲ್ಲ ಅಂದ್ರೆ. ಅವಾಗ ಆನ್ ಮಾಡ್ಬೇಕು. ಅವಾಗ ಆನ್ ಮಾಡ್ಬೇಕು.
ನೀವು ಒಬ್ಬರೇ ಹೋಯ್ತೀರಲ್ಲ, ಅವಾಗ ಆನ್ ಮಾಡ್ಕೊಳ್ಳಿ. ನನಗೆ ಈ ಥರ ದಾಸವಾಳ ಇಷ್ಟು ಎಷ್ಟು ಚೆನ್ನಾಗೈತೆ ನೋಡಿ, ಅದು ಗುಲಾಬಿ ಥರ ಐತೆ ನೋಡಿ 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 ನೋಡಿ.
ಫೋನು ಮಾಡ್ಲ ನಿಂಗೆ? ಎಲ್ಲ ಬೀಳ್ಸ್ ಬೀಳ್ಸ್.
ಏನ್ ದಡ್ಕ ದಡ್ಕ ಅಂದಿದ್ದು?
ವಾಟರ್ ಬಾಟಲ್ ಬಿದ್ದೋಯ್ತು ಒಂದು. ಕೂಚಚ್ಚಿನ ಬಿದ್ದೋಯ್ತ್ಯಾ?
ಒಂದು ಬಾಲ.
ಮೋಟು ಚಪ್ಪಲಿನಾ?
ಹ್ಞೂ.
ಹಂಗನ್ಬಾರ್ದು ಮಗ್ನೆ, ಅಕ್ಕ ಅನ್ಬೇಕು.
ಅಕ್ಕ ಚಪ್ಪಲಿ ಅಂತ ಹೇಳ್ಬೇಕು.
ಅಕ್ಕ ಚಪ್ಪಲಿ.
ಎಲ್ಲಾರ್ಗೂ ಅಕ್ಕ ಬನ್ನಿ ಹೋಗಿ ಚೆನ್ನಾಗಿದ್ದೀರಾ ಅಂತ ಹೇಳ್ಬೇಕು, ಆಯ್ತಾ?
ಅಕ್ಕ ಬನ್ನಿ ಹೋಗಿ ಚೆನ್ನಾಗಿದ್ದಿಲ್ಲ ಹ್ಞೂ. ಹ್ಞೂ.
ಹೋಗೇ ಬಾರೆ ಅನ್ಬಾರ್ದು,
ಹ್ಞೂ.
ಆಯ್ತಾ?
ಹ್ಞೂ.
ನೀನ್ ಗುಡ್ ಗರ್ಲ್.
ಹ್ಞೂ.
2 ಸಿಪ್ ಕುಡಿಬೇಕು.
ಹ್ಞೂ.
ಎಲ್ಲ ಕ್ಲೀನಾಗಿ ಇಡ್ಕೋ. ಚಲೋ ಆಯ್ತು ಇದು ಬಟ್ಟೆ ಮೇಲೆಲ್ಲ. ಕುಡಿ. ಪಪ್ಪ ನೋಡಲ್ಲಿ ಹ್ಯಾಂಡ್ಸಮ್ ಆಗಿ ರೆಡಿ ಆಗ್ಬಿಟ್ಟವ್ರೆ.
ಎಲ್ಲಿ ಮಗ್ಗೆ ತಳಕ್ಕೆ.
ತರಕ್ಕೆ ಕುಡಿಬೇಡ ಇವಾಗ್ಲೇ, ಎಲ್ಲ ಕಾರಲ್ಲೆಲ್ಲ ಗಲೀಜಾಗುತ್ತೆ, ಬಟ್ಟೆ ಎಲ್ಲ ಗಲೀಜ್ ಮಾಡ್ಕೋತೀಯ. ಕೂತ್ಕೋ.
ಆಯ್ತಾ?
ಹಾ ಓ ಇಲ್ಲೋಡಿ ಕಚ್ತಾವಳ ಆಗ್ಲೇ. ಕಚ್ಬೇಡ ಸೋನು, ಈಗ
ಓಪನ್ನು.
ಓಪನ್ ಬೇಡ,
ಅಮ್ಮ.
ಓಪನ್ ಬೇಡ ಇವಾಗ, ಆಮೇಲೆ ಆಮೇಲೆ.
ಫೈನಲಿ ರೀಚ್ ಆದ್ವಿ. ವಿತೌಟ್ ಸ್ಲಿಪ್ಪರ್ ಅಂತೂ ವಾಕ್ ಮಾಡೋಕ್ಕೆ ಆಗಲ್ಲ ನಿಜವಾಗ್ಲೂ, ಅಷ್ಟು ಬಿಸಿಲಿದೆ. ನನಗಂತೂ ಸಾಕಾಗೋಯ್ತು, ಕಾಲೆಲ್ಲ ಬೊಬ್ಬೆ ಬರೋ ಥರನೇ ಆಗ್ತಿತ್ತು ನಿಜವಾಗ್ಲೂ. ಮತ್ತು ಲಾಸ್ಟ್ ಟೈಮ್ ನಾವು 3 ವರ್ಷದ ಹಿಂದೆ ಬಂದಿದ್ದಿದ್ದು, ಮದುವೆ ಆದ ಹೊಸ್ತ್ರಲ್ಲಿ ಬಂದಿದ್ದಿದ್ದು. ಆವಾಗ ನಮ್ಮಪ್ಪ, ನಮ್ಮಮ್ಮ, ಅಕ್ಕ, ಭಾವ, ತಂಗಿ ಎಲ್ಲ ಬಂದಿದ್ವಿ. ಈಗ ನಾವು ಮಾತ್ರ ಬರ್ತಿದ್ದೀವಿ. 3 ಇಯರ್ಸ್ ಬ್ಯಾಕ್ ಬಂದಿದ್ದಿದ್ದು, ಇವಾಗಲೇ ಬರ್ತಾ ಇರೋದು. ಪ್ರದೀಪ್ ಅವ್ರು ಅಲ್ಲಿ ಹೋಗ್ತಾ ಇದ್ದಾರೆ, ನವೀನ ಹಿಂದೆ ಬರ್ತಾ ಇದ್ದಾನೆ. ಅವನಿಗೆ ಕೊಟ್ಬಿಟ್ಟಿದ್ದೀನಿ ಪಾಪುನ ಎತ್ಕೊಳ್ಳೋಕ್ಕೆಲ್ಲ. ನೋಡ್ತಿರ್ಬೋದು, ಸಂಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಆಗಿದೆ, ಸಿಕ್ಕಾಪಟ್ಟೆ ಕ್ಯೂ ಕೂಡ ಇದೆ. ಏನೋ ಫುಲ್ಲು ರೌಂಡ್ ಹಾಕೊಂಡು ಬರಬೇಕೇನೋ ಮೋಸ್ಟ್ಲಿ, ಅಷ್ಟೊಂದು ರಶ್ ಇದೆ. ಫೈನಲ್ ಅಲ್ಲೆಲ್ಲ ಒಳಗಡೆ ಮೋಸ್ಟ್ಲಿ ವೀಡಿಯೋ ಎಲ್ಲ ಮಾಡೋ ಹಾಗಿಲ್ಲ, ಆದರೆ ಮಾಡ್ತೀನಿ, ಇಲ್ಲ ಅಂತ ಅಂದರೆ ಇಲ್ಲ, ಸಾರಿ. ತೋರಿಸ್ತೀನಿ ನಿಮಗೆ. ಇವಾಗ ನಾವು ಕ್ಯೂ ಅಲ್ಲಿಗೆ ನಿಂತ್ಕೊಳ್ಳೋಕೆ ಹೋಗ್ತಾ ಇದ್ದೀವಿ.
ಒಂದು ರೌಂಡು ಅಲ್ಲಿ ಮೇಲೆಲ್ಲ ನಿಂತವ್ರೆ.
ಸಾರಿ, ಒಳಗಡೆ ಎಲ್ಲ ಅಲೋ ಇಲ್ಲ ಫೋನೆಲ್ಲ. ದರ್ಶನ ಎಲ್ಲ ಆಯಿತು ಚೆನ್ನಾಗಿ. ನನ್ನ ತಮ್ಮ ಪಾಪುಗೆಲ್ಲ ಕುಂಕುಮ ಇಡ್ತಾಯಿದ್ರು, ಈಚೆ ಎಲ್ಲ ಇಟ್ಕೊಂಡಿದ್ವಲ್ಲ, ನಾವು ಇಟ್ಕೊಂಡಿದ್ವಿ ಈಚೆ. ಆಲ್ರೆಡಿ ಪ್ರದೀಪ್ ಅವರು ಅಲ್ಲಿ ಮುಂದ್ಗಡೆ ಡ್ಯಾಮ್ ಹತ್ರ ಎಲ್ಲ ಇದೆ, ಯಾವ ಕಡೆ ಹೋಗಬೇಕು ಅಂತ ನೋಡ್ಕೊಂಬರ್ತೀನಿ ಅಂತ ಎಲ್ಲ ಹೋಗ್ತಾಯಿದ್ರು. ಈ ಕಡೆ ಎಲ್ಲ ಪ್ರಸನ್ನಾಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ನವಗ್ರಹ ಎಲ್ಲ ಹಾಕಿದ್ರು. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಇನ್ನೂ ಚೆನ್ನಾಗಿ ಮಾಡಿದ್ದಾರೆ. ನಾವು 3 ಇಯರ್ಸ್ ಬ್ಯಾಕ್ ಬಂದಿದ್ದಾಗೆ ಇನ್ನೊಂದು ಸ್ವಲ್ಪ ಇದಾಗಿತ್ತು, ಇವಾಗ ಇನ್ನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಏ ಇಲ್ಲಿಗೆ ಯಾಕೆ?
ಬರೀ ಡ್ಯಾಮ್ ನೋಡೋಣ.
ಏನು?
ಸ್ಟಿಕ್ಕರಿಂಗ್. ಅಡ್ಡಿಲ್ಲ, ಎರಡು ಹಾಕ್ಬಿಟ್ರು.
ನವೀನ, ಇಲ್ಲಿ ತೆಗಿ, ಚೆನ್ನಾಗಿ ಬರುತ್ತೆ.
ಬಾಲ್ ಕೂತ್ಕೊಳ್ವಾ.
ಏಯ್ ಬಾ.
ಯಾಕೆ?
ಏ ಬಾರೋ. ಏಯ್ ಚಿಂಪು, ಚೆನ್ನಾಯ್ತಲ್ವ ಹೆಸರದು? ಹಾ, ಹಂಗೆ ಬ್ಯೂಟಿ ಕ್ವೀನು.
ಅಲ್ಲಾಡ್ಸ್ಬಾರ್ದು, ಹೊಡಿತೀನಿ.
ಆ ದೇವ್ರ ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ಹಾಗೆ ನಮಗೆ ಪ್ರಸಾದ ಕೂಡ ಸಿಕ್ತು ದೇವ್ರದ್ದು. ನಾನು ಇದೇ ಫಸ್ಟ್ ಟೈಮ್ ಇಲ್ಲಿ ದೇವಸ್ಥಾನದಲ್ಲಿ, ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನದಲ್ಲಿ ಊಟ ಮಾಡ್ತಿರೋದು. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದರು. ನಾನು ತಿಂದೆ, ತುಂಬಾ ಚೆನ್ನಾಗಿತ್ತು. ಮತ್ತು ಅನ್ನ ಸಾಂಬಾರು ಎಲ್ಲ ಕೂಡ ಚೆನ್ನಾಗಿರುತ್ತೆ. ದೇವಸ್ಥಾನದಲ್ಲಿ ಊಟ ಮಾತ್ರ ಹೇಳೋ ಹಾಗೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮನೇಲಿ ಮಾತ್ರ ಅಷ್ಟು ತೆಳ್ಳಗೇನಾದರೂ ಮಾಡಿಬಿಟ್ರೆ ತಿನ್ನೋದೇ ಇಲ್ಲ. ಎಷ್ಟು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಹಾಗೆ ಲಾಸ್ಟಲ್ಲಿ ಇದು ಫೋಟೋ ತೆಗೊಳ್ಳೋಣ ಅಂತ ಒಂದು ಕ್ಲಿಪ್ ತಗೋತಿದ್ದೆ. ಇಷ್ಟೇ, ಇನ್ನೇನು ಹೊರಡ್ತೀವಿ. ಪೂಜೆ ಎಲ್ಲ ದರ್ಶನ ಎಲ್ಲ ಆಯಿತು. ಮತ್ತು ದಾಸೋಹದಲ್ಲಿ ಊಟ ಎಲ್ಲ ಕೂಡ ಮಾಡ್ಕೊಂಡ್ವಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Muttu pradee Kannada vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟು ಒಂದು ಹೊಸ ವಿಡಿಯೋ ಜೊತೆಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all, keep supporting me, bye.